ನಕ್ಷತ್ರಗಳನ್ನೇ ತಲದಿಂಬನ್ನಾಗಿ ಮಾಡಿಕೊಂಡು ಸಿಡಿಲು ಮಿಂಚುಗಳನ್ನೇ ಜಾಗಟೆಯನ್ನಾಗಿ ಮಾಡಿ ನರಗುಂಟಾಗಲಿ ನರರಂಗೂ ನನಗೆ ಬೇಡ ಎಂದು ಭಾರಿಗುಂಡು ಬಾಗಿಲಲ್ಲಿರಿಸಿಕೊಂಡು ಮೂರು ಮುಕ್ಕಾಲು ಮಂಚದ ಮೇಲೆ ಮಲಗಿರುವಂತಹ ಮಹಾಗುರು ಮಂಟೇಲಿಂಗರ ಪಾದಕರವಾಗಲಿ ಉಘೇನಿ. ಪಾತಾಳ ಲೋಕದಲ್ಲಿ ಪಾದ ಪೂಜೆಯು, ಮೇಲ್ಲೋಕದಲ್ಲಿ ಶಿರಸ ಪೂಜೆಯು, ಮಧ್ಯ ಲೋಕದಲ್ಲಿ ಗದ್ದಿಗೆ ಪೂಜೆ ಸ್ಥಿರವಾಗಲಿ ಎಂದು ಅರಸಿಕಂಡಾಯ ಕೊಟ್ಟಂತಹ ಕಿಡಗಣಮೂರ್ತಿ ರಾಜಪ್ಪಾಜಿಯವರ ಪಾದಕರವಾಗಲಿ ಉಘೇನಿ. ಒಕ್ಕಲಕ್ಕಿ ಹಾಕಿ ಒಂದು ಬದನೆಕಾಯಿ ಹಾಕಿ ಲಕ್ಷದ ಮೇಲೆ 96 ಕೋಟಿ ಜೀವರಾಶಿಗಳಿಗೆ ನಿತ್ಯ ಭೋಜನವನ್ನು ಉಣಬಡಿಸಿ ಮೆಚ್ಚಿದಂತಹ ಪ್ರಸಾದವನ್ನ ಕಲ್ಬಂಡಿ ಕಟ್ಟಿ ಕೈಲಾಸ ಪಟ್ಟಣ ಕಳಿಸಿದಂತಹ ಅಳುಬಸಪ್ಪ ಮಹಾದೇವಿ ಇನ್ನೂ ಮುಂತಾದ ಶಿವಶರಣರ ಪಾದಕರವಾಗಲಿ ಉಘೇನಿ. ಕೋರಣ್ಯವನ್ನೇ ಮಾಡಿಸಿ, ಗುರುಕೋರಣ್ಯವನ್ನೇ ಮಾಡಿಸಿ, ಕಾರ್ಖಾಳಿಯನ್ನು ಕಾಯಕವನ್ನಾಗಿ ಮಾಡಿ, ಅರಖಾನ್ಯವನ್ನು ಸುರಖಾನ್ಯವನ್ನಾಗಿ ಮಾಡಿ, ಸುರಖಾನ್ಯವನ್ನು ಅರಖಾನ್ಯವನ್ನಾಗಿ ಮಾಡಿ ಮೈಸೂರು ಅರಸಮನೆ ಸಂಸ್ಥಾನಕ್ಕೆ ಅರಸಿಕಂಡ ಕೊಟ್ಟಂತಹ ರಾಜಗುರು ರಾಜಪ್ಪಾಜಿಯವರ ಪಾದಕರವಾಗಲಿ ಉಘೇನಿ. ಎಕ್ಕದಾಲು 3 ಕಂಡಗ ತರಿಸಿಕೊಂಡು, ಕಳ್ಳಿ ಹಾಲು 6 ಕಂಡಗ ತರಿಸಿಕೊಂಡು, 12 ಕಟ್ಟು ಉಳುಗಂಜಿ ಸೊಪ್ಪನ್ನು ಒಂದೇ ಸಾರಿ ಬೆರೆಸಿಕೊಂಡು, 777 ಕಿರುಜಡೆ ಮರುಜಡೆಯನ್ನು ತಮ್ಮ ಬೆನ್ನ ಮೇಲೆ ಹರಡಿ, ವಿಷದಾಳ ವಿಷಜಂತು ನಗಾರಿ ನೋಪತ್ತುಗಳನ್ನೇ ತಂದಿರಿಸಿಕೊಂಡು, ಎಡಗಾಲಿಗೆ ಎಡಭಾರಿ ಬಲಗಾಲಿಗೆ ಮಂಡೆ ಉರಿಗಳನ್ನು ಕಟ್ಟಿಕೊಂಡು, ಎಡಗೈಯಲ್ಲಿ ಸುರಧಾನ್ಯ ಬಲಗೈನಲ್ಲಿ ಚಿನ್ನದ ಬಟ್ಟಲು ಹಿಡಿದುಕೊಂಡು, 777 ಮಾರಿಯರನ್ನು ತಂದಿರಿಸಿಕೊಂಡು, 777 ಕುಲುಮೆಯನ್ನು ಹಾಕಿ ಕಾಯಿಸಿದಂತಹ ಕಾದಗಟ್ಟಿಯ ಮೇಲೆ ತಮ್ಮ ಎರಡು ಪುಟ್ಟ ಪಾದಗಳನ್ನಿಟ್ಟು ಪರಂಜ್ಯೋತಿ ಮಂಟೇಲಿಂಗ ನೆನೆದಂತಹ ಗಣನೀಲಿ ಸಿದ್ದಪ್ಪಾಜಿಯವರ ಪಾದಕರವಾಗಲಿ ಉಘೇನಿ. ಮುಟ್ಟಲ್ಲಿ ತೋಪಲ್ಲಿ ಮುತ್ತಿನಂತೆ ನೆಲೆಯಾಗಿ ಮುತ್ತೈದೆ ಹೆಣ್ಣು ಮಕ್ಕಳಿಗೆಲ್ಲ ಮುತ್ತೈದೆಯ ಸೌಭಾಗ್ಯ ಕೊಟ್ಟಂತಹ ತೋಪಿನ ದೊಡ್ಡಮ್ಮ ತಾಯಿಯವರ ಪಾದಕರವಾಗಲಿ ಉಘೇನಿ. ಜಡಜಾರಕ ಗಂಡ ಅರ ಶೂನ್ಯಕ್ಕೆ ಒಡೆಯ, ಮಾಟ ಕೂಟಕ್ಕೆ ಮೃತ್ಯು ಕಪ್ಪಡಿ ಕೈಲಾಸದೊಡೆಯ ಪರಂಜ್ಯೋತಿ ಮಂಟೇಲಿಂಗರ ಪರಮಶಿಷ್ಯ ಕಪ್ಪು ತಂದಂತಹ ಕಿಡಗಣಮೂರ್ತಿ ರಾಜಪ್ಪಾಜಿಯವರ ಪಾದಕರವಾಗಲಿ ಉಘೇನಿ. ಹರಹರ ಹರಲಿಂಗು ಗುರುಲಿಂಗು ಶಿವಲಿಂಗು ಸೂಕ್ಷ್ಮಲಿಂಗು ಎಲ್ಲಾರ್ದ ಲಿಂಗು ಲಿಂಗ ಲಿಂಗಕ್ಕೆಲ್ಲ ಲಿಂಗಾದ ಒಡೆಯ ಪರಂಜ್ಯೋತಿ ಮಂಟೇಲಿಂಗಯ್ಯ ನಿಮ್ಮ ಪಾದಕರವಾಗಲಿ ಉಘೇನಿ. ಪರಪರ ಪಾವನ ವಸ್ತು ಅಖಂಡ ಮಹಿಮಾ ಅಲ್ಲಮಾ ಪ್ರಭು ಮಾಯಗೆದ್ದ ಮಂಟೇಲಿಂಗಯ್ಯ ಭೂಮಿಯನ್ನೇ ತೊಟ್ಲು ಮಾಡಿಕೊಂಡು ಆಕಾಶನೇ ಹೊದಿಕೆ ಮಾಡಿಕೊಂಡು ಸೂರ್ಯ ಚಂದ್ರಾದಿಗಳನ್ನೇ ತೂಗುದೀಪ ಮಾಡಿಕೊಂಡು ನಕ್ಷತ್ರಾದಿಗಳನ್ನೇ ತಲೆದಿಂಬು ಮಾಡಿಕೊಂಡು ನನ್ನ ಹಂಗು ನರಗುಂಟಾಗಲಿ ನರರಂಗೂ ನನಗೆ ಬೇಡ ಎಂದು ಕುರುಬೇಗೌಡ ಕುರಿ ಕೂಡಿರುವ ಕೊಟ್ಟಿಗೆಯಲ್ಲಿ 12 ಆಳದ ಪಾತಾಳ ಬಾವಿ ತೋಡಿಸಿಕೊಂಡು ಮರೆತು ಮರೆಯಾಗಿ ಮಲಗಿರುವಂತಹ ಪರಂಜ್ಯೋತಿ ಮಂಟೇಲಿಂಗರ ಪಾದಕರವಾಗಲಿ ಉಘೇನಿ. ಹಾದಿ ಒಳಗಲ ಜ್ಯೋತಿ, ಬೀದಿ ಒಳಗಲ ಜ್ಯೋತಿ, ಬಡವರ ಮನೆಯ ಜ್ಯೋತಿ, ಬಲಗಾರನ ಮನೆಯ ಜ್ಯೋತಿ, ಸತ್ತ ಮನೆಯ ಜ್ಯೋತಿ, ಹೆತ್ತ ಮನೆಯ ಜ್ಯೋತಿ, ಮಾಳದಲ್ಲೂ ಜ್ಯೋತಿ, ಮಸಣದಲ್ಲೂ ಜ್ಯೋತಿ, ಕುರುಬರ ಮನೆಯ ಜ್ಯೋತಿ, ಕುಂಬಾರನ ಮನೆಯ ಜ್ಯೋತಿ, ಮಾದಿಗರ ಹರಳಯ್ಯನ ಮನೆಯಲ್ಲೂ ಉರಿಯುವುದು ಜ್ಯೋತಿ, ಪ್ರತಿಯೊಬ್ಬರ ಜಾತಿ ಮನೆಯಲ್ಲೂ ಭಿನ್ನ ಭೇದ ಭಾವಿಲ್ಲ ಉರಿಯುವಂತಹ ಪರಂಜ್ಯೋತಿ ಮಂಟೇಲಿಂಗರ ಪಾದಕರವಾಗಲಿ ಉಗೇನಿ. ವಂದ್ಯಗೂ ದಿಕ್ಕಿಗೂ ದಿಕ್ಪಾಲಕರಿಗೂ ಸುರ ನರ ಕಿನ್ನರ ಕಿಂಪುರುಷರಿಗೂ ಪಂಚಭೂತ ನವಗ್ರಹಾದಿಗಳು ದೇವತೆಗಳಿಗೂ ತ್ರಿಮೂರ್ತಿಗಳಿಗೂ ಆರಾಧ್ಯರಾಗಿ ಭೂಮಿಯನ್ನು ಪಡೆದು ಸಕಲ ಜೀವರಾಶಿಗಳಿಗೂ ತಂದೆ ತಾಯಿಯಾಗಿರ್ತಕ್ಕಂತಹ ಪರಂಜ್ಯೋತಿ ಮಂಟೇಲಿಂಗರ ಪಾದಕರವಾಗಲಿ ಉಗೇನಿ. ಮಾತ್ಮಲಯ, ಮಾತ್ಮಲಯ.
ಪರಾಕಯ್ಯ ಪರಾಕು ಹರಿಪಾದ ಪರಾಕು, ಅಷ್ಟೋಧಾನ ಪಾದ ಪರಾಕು, ಭೂಮಿಯ ನೇರಿತು ಪಾದ ಪರಾಕು, ಭೂಲೋಕ ಬಲೀಂದ್ರನ ಕೊಂದು ತಂದು ಪಾದ ಪರಾಕು, ಮುಂಗೈಲಿ 6 ಕೋಟೀಸು, ಮುಂಗೈಲಿ 3 ಕೋಟೀಸು, ತನ್ನ ಮನದೊಳಗೆ ಧರಿಸಿರುವಂತಹ ಕೆರಗೋಡ ಪಾತಕದ ಹರಳು ಎಂದರೆ ಹಸುರರಿಗೆ ಪ್ರಹ್ಲಾದನಾಗಿ ಜನಿಸಿದೆ. ಹಸಿನಂತೆ ತಿದ್ದಿ ಒಡೆಯಲ್ತಿರಲು ಒಡೆಯಲೋ ಡಂಘೂರವ ಮೊಳಗಿತು ದಿಕ್ಕು ದಿಕ್ಕುಗಳಲ್ಲಿ, 8 ದಿಕ್ಕು 16 ಮೂಲೆ, ದುರುಳ ಹಿರಣ್ಯ ರಾಕ್ಷಸ ಸಹೋದರ ಮಂತ್ರಿ ಊದೋ ಮನೆ ಮಂಟಪದಲ್ಲಿ ಓಂ ನಮೋ ಶಿವ ಎಂದು ಬರೆಯಲು ಓಂ ನಮೋ ನಾರಾಯಣ ಎಂದು ಬರೆಯುತ್ತಿರಲು ಆಡುವ ನುಡಿ ಕೇಳಿ ಇವನ್ಯಾರೋ ನಮ್ಮ ವಂಶಕ್ಕೆ ಎತ್ತವರು ಎನ್ನಲು ದೇಶ ದೇಶ ತಿರುಗುವ ದಾಸಿಮತ ಎಂದೇ ಪಾತಾಳಕ್ಕೆ ಒಳಗಾದವನು ಎಂದೇ ಇಂದ್ರನ ಕಡಿಯಲು ಗಗನಕ್ಕಿಳಿಯಲು ಬಲದ ಕೈ ತೋಡಿಸುತ್ತಿರಲು ಕೋಟಿ ಹಾವುಗಳ ತಂದು ವಿಷವಾಸುರಿಸಲು ಪಟ್ಟದಾನೆಯ ಬಿಟ್ಟು ಕೊಲ್ಲಲು ಪಟ್ಟನೆ ಮಂಟಪ ಗಜೇಂದ್ರನ ಕರುಳಿನಲ್ಲಿ ನೆಲೆಸಿರುವಂತಹ ಎಲ್ಲಿ ತೋರಳ ಮರುಳ ನಿನ್ನ ಹಲ್ಲು ಮುರಿವೆ, ಎಲ್ಲಿ ತೋರಳ ಮರುಳ ನಿನ್ನ ಕೊಬ್ಬು ಮುರಿವೆ, ಗಾಜಿನ ಕಂಬದಲ್ಲಿ ಹೊರಗೆ ನಿಂತಿರುವಂತಹ ಲೆಕ್ಕವಿಲ್ಲದ ಆರ್ಭಟ ವಿಘ್ನವಾಯಿತು. ಮೂಡಲೋ ಪಡುವಲೋ ತೆಂಕಲೋ ಬಡಗಲು ನಿಂತಪ್ಪ ತೋಪು ಕಟ್ಟಿ ತೋಪಿನ ಮೇಲೆ ನಾಟ್ಯವನ್ನಾಡಿದೆ, ಸಂಘದ ಚಾವಡಿಯಲ್ಲಿ ನ್ಯಾಯವನ್ನಾಡಿದೆ. ಹರಿಹರಿ ಹರಿಕಾರ್ಯವ ನೀನರಿಸಿ ಹಂತಕ್ಕೆ ಅಳವಡಿಸಿ ಸೀತಾ ಮಾತೆಯ ವಾರ್ತೆಯಂ ಸೊಲ್ಲ ಮರುಕಟ ಮಲ್ಲ ಹೆಚ್ಚಿನ ರಾಮನ ಕೈ ಹಿಡಿದು ಮುತ್ತಿನ ಪಡೆಯಂಧರಿಸಿರುವಂತಹ ಕಿಚಿಕಿಚಿ ಕೆಂಜಗಲ್ ಕೆಂಗಲ್ಲ ಹನುಮಂತರಾಯ ನಿಂತಪ್ಪ ತೋಪು ಕಟ್ಟಿ ತೋಪಿನ ಮೇಲೆ ನಾಟ್ಯವನ್ನಾಡಿದೆ, ಸಂಘದ ಚಾವಡಿಯಲ್ಲಿ ನ್ಯಾಯವನ್ನಾಡಿದೆ. ಬೇಕಾದ ಹಣ್ಣನ್ನು ತಿಂದೆ, ಮರವನ್ನು ಜಗ್ಗಿಸಿ ನುಗ್ಗಲೂ ಬಂದೆ, ಮೂರು ಲೋಕಕ್ಕೆ ಒಡೆಯ ಎಂದೆ. ಗೋಪರಾಗಯ್ಯ ಸ್ವಾಮಿ ಗೋಪರಾಕು, ಆತನೀತ ಬಂದರಾಕ್ಷ ಕುಜು ಕುನಂಜನ ದಶರದಳ ನಂದನ ಕೃಷ್ಣಾಪುರಿ ಮೊದಲಾಯ್ಕೊಂದು ನೀರಲಿ ಕುರಂಗಿ ಪ್ರಹ್ಲಾದೆ ಶಿಶು ಮುದ್ದಿಸ್ತಿದ್ದೆ ದಳದಳನೆ ನೆಗದ ಮಂತ್ರಿ ಕಿಡಿಯೋ ಪ್ರಹ್ಲಾದ ಇದರ ಕೋಟಿ ಮಹಾತ್ಮ ಕರ್ಸಿ ಕರ್ಸಿ ಪ್ರೇತ ಮಗನೇ ಅಂತೆ ಬಿಡು ಬಿಡು ಮರಳಿ ಮಗನೇ ವಿಶ್ವಕ್ಕೆ ಪ್ರಾಣನಾದೆ. ಕಕ್ಷಿ ಗುಂಟಿ ಮಕ್ಕಳು ಗುಂಟಿ ಕಕ್ಷಿ ಕಕ್ಷಿ ಕೇಳ ಮಗನೇ ಬಾಲ ಹಿಡಿದು ಬಾಲ ಉಳಿಸುತ್ತಿದ್ದೆ ಅಲ್ಲವನಾದೆ ತಿಳಿಯಲು ಗೊಲ್ಲ ನಿಂತು ನಿಂತೋರೇ ಬದುಕೋರಿಲ್ಲ. ಆಗಂಧ ಮಾತಿಗೆ ಶಬ್ದ ಶಬ್ದವೇಶ್ವರ ಡೆಂಕ ಡೆಂಕ ವೀರ ಹೋಗೋ ರೈತರ ಗಂಡ ಕುಂಭಕರ್ಣಕ್ಕೆ ಮಿಂಡ ಮಹಿರಾವಣನಿಗೆ ವತ್ಸಾಸುರ ತಂದೆಯನ್ನೇ ವಧಿಸಿದೆ ಯಾತನ ಭೂತನ ಕೇಡಗರಾಯ ಮಂತ್ರಿ ದೇಶವೇ ನಿಮ್ಗಿರ್ಲಿ ಉಕ್ಕಿನ ಕಂಬದಲ್ಲಿ ಕರೆದರೆ ಓ ಎಂದೆ ಶಂಕರನ ಮುಗಿಲನ್ನು ಸೆಳೆದೆ ಮಲಗವನೇ ಹಂದಿ ಕಿಸ್ತೋನೇ ಕೋಣ ದಿಕ್ಕಿನ ದೇಶ ಭಾಗ ಲಂಡ ಪುಂಡರು ಕೆಂಚರು ಕಲಾಚಾರ ಪುರುಷರೇ ಪಾದಕ್ಕೊಂದು ಮಣೆಸೇವೆ ನಮಿಸಿವೆ ಮರ್ತಿಯಂದೆ ಮರ್ತಿಯಂದೆ ಉಕ್ಕಿನ ಮೇಲೆ ವ್ಯಾಲಾರ್ತಿ ತಂದೆ ಪೂರ್ವ ಬೃಂದಾವನಿಕೆ ರಮಾರಮಣ ಗೋವಿಂದ.
ದೇವದೇವೋತ್ತಮ ದೇವತಾ ಸಾರ್ವಭೌಮ ರಂಗಧಾಮ ಹರಿಕೋಟಿಧಾಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆದಿ ಮಧ್ಯಂತರಹಿತ ಅನಂತ ಅವತಾರ ಲಕ್ಷ್ಮೀರಮಣ ಗೋವಿಂದ. ಪುರಾಣ ಪುರುಷೋತ್ತಮ ಪುಂಡರೀಕಾಕ್ಷ ಕಪಟ ನಾಟಕ ಸೂತ್ರಧಾರಿ ನಯನ ಮೋಹಕ ನಯನ ತಾರಾ ಶಂಖಚಕ್ರ ಗದಾಧಾರಿ ತ್ರಿನಾಮಧಾರಿ ಲೋಕ ಸಂಚಾರಿ ವೇದ ವೇದಾಂತ ವೇದಾಂತ ಪರಿಣಿತ ಚಿನ್ನಗಿರಿವಾಸ ಶೇಷಾಚಲ ನಿವಾಸ ಅಂಜನಾಗಿರಿವಾಸ ರಜತಾದ್ರಿವಾಸ ಶ್ವೇತಾದ್ರಿವಾಸ ಗರುಡಾದ್ರಿವಾಸ ಸಪ್ತಗಿರಿವಾಸ ಗೋವಿಂದ ಮುಕುಂದ ಮುರಹರಿ ನಂದಗೋಕುಲ ವರದ ಶ್ರೀಮನ್ನಾರಾಯಣ ರಂಗರಂಗ ಕರುಣತರಂಗ ಸಿದ್ಧಿಬುದ್ಧಿ ರಾಮಾನುಜಾಚಾರ್ಯ ಪಾದ ಪದ್ಮಾಂಗಳ ಆದಿರಂಗ ಮಧ್ಯರಂಗ ಅಂತ್ಯರಂಗ ನವಕೋಟಿ ನಾರಾಯಣ ಮೇಲುಕೋಟಿ ಚೆಲುವನಾರಾಯಣ ಕಂಬದ ನರಸಿಂಹ ಯೋಗ ನರಸಿಂಹ ಭೋಗ ನರಸಿಂಹ ಲಕ್ಷ್ಮೀ ನರಸಿಂಹ ಹುಲಿಯ ವಾಹನ ಗರುಡ ವಾಹನ ನಿಪುಣ ನಿಪುಣಧಾರಣಿ ಶ್ರೀಮನ್ನಾರಾಯಣ ನಿನ ಪಾದಾರವಿಂದ ಗೋವಿಂದ. ನಾರಾಯಣ ಪರಮಸ್ವರೂಪಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆದಿ ಮಧ್ಯಂತರಹಿತ ಅಗಣಿತ ಗುಣಮಧಾರ ಮಹಿಮ ಪುರಂದರ ವರದ ಪುರಾಣ ಪುರುಷೋತ್ತಮ ಕಪಟ ನಾಟಕ ಸೂತ್ರಧಾರಿ ಕಾರುಣ್ಯ ರೂಪ ಮಧಾರ ವೀರನೆ ಅಯೋಧ್ಯಪುರ ವಂದಿತ ದಶರಥ ರಾಜನಂದನ ವಿಷ್ಣುಕುಲ ಉದ್ಧಾರಕ ದೊಡ್ಡಗೌಡರ ಕುಲತಿಲಕ ಉಪಹರಣ ವಿಶ್ವಾಮಿತ್ರ ಯಜ್ಞಂತಿಕ ಪರವೀಟಕ ಸುಭಾವ ತರಗುಂಡಲ ಮಾಯಾಮೃಗ ವಾಲಿಮರ್ದನ ಮಲಾಕುನೇತ್ರ ದಕ್ಷಿಣ ರಾಜ ಯದುನಂದನ ರುದ್ರಾಕ್ಷವೀರ ಮಕರನಂದನ ಲಂಕಾಪುರ ನಿರ್ಧೂಮರಾಮ ರಾವಣಗಿರಿ ವಜ್ರಾಯುಧ ಸಕಲ ಪ್ರದೇಶ ಗೋಪ್ರದೇಶ ನಿಧಿರ ಪ್ರಿಯೆ ಭ್ರಮೆ ಅನಂತಮೂರ್ತಿ ವಿಶ್ವಮೂರ್ತಿ ವಿಶ್ವವ್ಯಾಪಕ ವಿಶ್ವನಾಟಕ ಕುಂಚಿನೇತ್ರಯ ಕೋಹಿನೇತ್ರಯ ಚಿಂತಾನಾಂತಕ ಚಿನ್ಮಯ ರೂಪ ಮಸ್ತಕ ಕೂರ್ಮಾನರ ನರಸಿಂಹ ಸಿಂಹಾಸ್ತ್ರ ಭಾದ್ರದೇವತಂ ಕಲ್ಪತಂ ಕುಚ ಕುಂಕುಮಾಂಕಿತ ಪಂಕಜಾವರಣ ಜಾತಾವರಣ ಪರಿಮಳವರದ ಗಜೇಂದ್ರ ವರದ ಚೆಲುವನಾರಾಯಣ ಸ್ವಾಮಿ ಪಾದಾರವಿಂದ ಗೋವಿಂದ ಗೋವಿಂದ. ನಿನ್ನ ಪಾದಾರ್ಥ ಗೋವಿಂದ, ನಿನ್ನ ಪಾದಾರ್ಥ ಗೋವಿಂದ, ನಿನ್ನ ಪಾದಾರ್ಥ ಗೋವಿಂದ, ನಿನ್ನ ಪಾದಾರ್ಥ ಗೋವಿಂದ, ನಿನ್ನ ಪಾದಾರ್ಥ ಗೋವಿಂದ. ದೇವದೇವ ವಸುದೇವ ಜಗದೇಕನಾಥ ರಮಾವಿರಾಧಕ ಸತ್ಯಸಾಧಕ ನಿಖಿಲ ಕುಲಕೋಟಿ ಭಾವಜಾವ ಪ್ರಿಯ ರಾಮಾಯ ರಾವಣಾಂತಿಕ ರಘುಕುಲಾಂತಿಕ ಅಸುರ ವಿರೋಧಿ ರಕ್ಷಿಸು ರಕ್ಷಿಸು ನಮನ ನಣತ ಶ್ರೀಮನ್ನಾರಾಯಣ ನಿನ ಪಾದಾರವಿಂದ ಗೋವಿಂದ. ಸಂರಕ್ಷಣೆ ಕೊಟ್ಟು ಕಾಪಾಡು ಶ್ರೀಮನ್ನಾರಾಯಣ ಗೋವಿಂದ.